ಸ್ನೇಹಿತರೆ, ಇಲ್ಲಿ ಡೆಲ್ಲಿ ಮತ್ತು ಚಂಡೀಗಢ ಹೈವೇಲಿ ಬಿಸಿಲಿನ ತಾಪಮಾನ ನಲವತ್ತೆರಡು ಡಿಗ್ರಿ ಇದೆ ಸ್ನೇಹಿತರೆ. ಈ ಬಿಸಿಲಲ್ಲಿ ಗಾಡಿ ಓಡಿಸೋದು ತುಂಬಾ ಕಷ್ಟ. ಅದಕ್ಕೆ ಇಲ್ಲಿ ಹೈವೇಗೆ ಹೋಗ್ಬೇಕಾದ್ರೆ ಇಲ್ಲಿ ಹೊಲದಲ್ಲಿ ಬೋರಲ್ಲಿ ನೀರು ಬರ್ತಾ ಇತ್ತು ಸ್ನೇಹಿತರೆ. ನಾನು ಹೋಗ್ಬಿಟ್ಟು ನೋಡಿ, ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ ನೋಡಿ, ಅದೇ ಬೋರು ನೋಡಿ ನೀರು ಬರ್ತಾ ಇದೆ. ತುಂಬಾ ಅದೃಷ್ಟ, ಯಾಕೆಂದರೆ ಈ ಥರ ನೀರು ಸಿಗೋದು ಸ್ನೇಹಿತರೆ. ಸುಮಾರು ಒಂದು ಐವತ್ತು ಕಿಲೋಮೀಟ್ರ್ ನೋಡ್ಕೊಂಬಂದಿದ್ದೀನಿ, ಎಲ್ಲೂ ನೀರು ಸಿಕ್ಕಲಿಲ್ಲ. ಬಟ್ ಇಲ್ಲಿ ನೀರು ಸಿಕ್ತು, ನೋಡ್ತಾ ಇರ್ಬೋದು. ಈಗ ಹೋಗ್ಬಿಟ್ಟು ನಾನು ಯಾವ ಡ್ರೆಸ್ ಹಾಕೊಂಡಿದ್ದೀನೋ ಅದೇ ಡ್ರೆಸ್ಸಲ್ಲಿ ಹೋಗಿ ಇವಾಗ ನಾನು ಸ್ನೇಹಿತರೆ ಅಲ್ಲಿ ಸ್ನಾನ ಮಾಡ್ತೀನಿ. ಇವಾಗ ನೋಡ್ತಾ ಇರ್ರಿ. ಯಾಕೆಂದರೆ ಇಷ್ಟು ಬಿಸಿಲಲ್ಲಿ ಸ್ನೇಹಿತರೆ ನಾವು ಹೆಲ್ಮೆಟ್ ಹಾಕಿದ್ರು ಆ ಟಾರ್ ಹಬೆ ಹೆಂಗ್ ಹೊಡಿತೈತೆ ಅಂದರೆ ಸ್ನೇಹಿತರೆ ಗಾಡಿನೇ ಓಡ್ಸೋಕ್ಕಾಗೋದಿಲ್ಲ ಅಷ್ಟೊಂದು ಇಲ್ಲಿ ಬಿಸಿಲಲ್ಲಿ.
ಸ್ನೇಹಿತರೆ, ಬಿಸಿಲು ಸಿಕ್ಕಾಪಟ್ಟೆ ಇದೆ. ಅದಕ್ಕೋಸ್ಕರ ಇವಾಗ ಬೈಕ್ ರೈಡಿಂಗ್ ಮಾಡಕ್ ಆಯ್ತಾ ಇಲ್ಲ ನನ್ನ ಕೈಲಿ. ಅದಕ್ಕೋಸ್ಕರ ನೀರಲ್ಲಿ ಹಾಗೆ ಮುಳುಗ್ತೀನಿ, ಹಾಗೆ ಬೈಕ್ ರೈಡಿಂಗ್ ಮಾಡ್ತೀನಿ.
ತುಂಬ ಜನ ಬ್ಯಾಡ್ ಕಮೆಂಟ್ ಹಾಕ್ತೀರಾ ನೋಡಿ, ಎಷ್ಟು ಕಷ್ಟಪಟ್ಕೊಂಡು ನಾವು ಹೋಗ್ತಾ ಇದ್ದೀವಿ ಅಂತನಾ ಸ್ನೇಹಿತರೆ. ಗಾಡಿ ಸ್ಪೀಡಾಗೂ ಹೋಗಲ್ಲ, ಎಂಬತ್ತು ಸ್ಪೀಡು ಏನಿಲ್ಲ ಅಂದ್ರೂ ಸ್ನೇಹಿತರೆ ಒಂದು ನೂರೈವತ್ತು ಸ್ಪೀಡಲ್ಲಿ ಹೋಗ್ಬೋದು. ರೋಡ್ ಹಂಗಿದೆ ನೋಡಿ, ಅದು ಸ್ಪೀಡಾಗೂ ಹೋಗೋಕ್ಕಾಗೋದಿಲ್ಲ, ನಿಧಾನಕ್ಕೂ ಹೋಗೋಕ್ಕಾಗೋದಿಲ್ಲ. ಯಾಕೆಂದರೆ ಅಷ್ಟೊಂದು ಬಿಸಿಲಲ್ಲಿ ಸ್ನೇಹಿತರೆ ಎಷ್ಟು ಹಬೆ ಹೊಡಿತೈತೆ ಟಾರ್ದು ಅಂದರೆ ಸ್ನೇಹಿತರೆ, ನಾವು ಹೆಲ್ಮೆಟ್ ಹಾಕ್ಕೊಂಡಿದ್ರು ಮುಖಕ್ಕೆ ಅಷ್ಟು ಹಬೆ ಹೊಡಿತೈತೆ. ಇಲ್ಲಿ ಬೈಕಲ್ಲಿ ಓಡಾಡೋರೆಲ್ಲನ ಮುಖಕ್ಕೆ ತುಂಬ ಬಟ್ಟೆ ಎಲ್ಲ ಸುತ್ಕೊಂಡು ಓಡಾಡ್ತಾರೆ ಸ್ನೇಹಿತರೆ. ಆ ರೀತಿಯಲ್ಲಿ ಇಲ್ಲಿ ಬಿಸಿಲಿದೆ, ಇಲ್ಲಿ ಗಾಡಿ ಓಡ್ಸೋಕ್ಕಾಗೋದಿಲ್ಲ. ಡೆಲ್ಲಿ ಹೋದ್ರಂತೂ ಸ್ನೇಹಿತರೆ ಇನ್ನೂ ಸಿಕ್ಕಾಪಟ್ಟೆ ಇದೆ. ಚಂಡೀಗಢಲ್ಲೇ ಇಷ್ಟಿದೆ ನಲ್ವತ್ತೆರಡು ಅಂದರೆ ಸ್ನೇಹಿತರೆ, ಮತ್ತೆ ಇನ್ನು ಮುಂದಕ್ಕೆ ಹೋದ್ರೆ ಇನ್ನೂ ಎಷ್ಟು ಒಂದು ಐವತ್ತು ಡಿಗ್ರಿ ಇದ್ರೂ ಇರ್ಬೋದು ಸ್ನೇಹಿತರೆ ಡೆಲ್ಲಿಯಲ್ಲಿ, ಅಷ್ಟೊಂದು ಬಿಸಿಲು. ಹಾಗೇ ನಮ್ಮ ಬ್ರದರ್ಸು ಅಷ್ಟೇ ಬಿಸಿಲಿಗೆ ಅವರು ತಾಳಲಾರ್ದೇನೆ ಅವರು ಫುಲ್ಲು ತಲೆ ಎಲ್ಲ ಫುಲ್ ನೆನೆಸ್ಕೊಂಬಿಟ್ರೆ, ಯಾಕೆಂದರೆ ಫುಲ್ ಸ್ನಾನ ಮಾಡಿಬಿಟ್ರೆ ಅವ್ರಿಗೆ ಕೋಲ್ಡ್ ಆಗ್ಬಿಟ್ರೆ ಹುಷಾರಿಲ್ದಂಗೆ ಆಗುತ್ತೆ ಅಂತನ ತಲೆ ಮಾತ್ರ ಸ್ನೇಹಿತರೆ ನೆನೆಸ್ಕೊಂಡ್ರು. ನೋಡಿದ್ರಲ್ಲ, ಗಾಡಿ ಅಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟು ನಾವು ಇಲ್ಲಿ ಯಾರೋ ಪುಣ್ಯಾತ್ಮ ಅವ್ರಿಗೆ ನಿಜವಾಗ್ಲೂ ಕೈ ಮುಗಿತೀನಿ, ಹೆಂಗೋ ಬೋರ್ ಆನ್ ಮಾಡಿ ನೀರು ಬರ್ತಾಯಿದ್ವು, ಅಲ್ಲಿಂದ ನೋಡ್ಕೊಂಬಂದೆ ಸ್ನೇಹಿತರೆ, ಎಲ್ಲೂ ನೀರು ಸಿಕ್ಕಿರಲಿಲ್ಲ. ನೋಡಿ ಇಲ್ಲಿ ಮಾತ್ರ ನೀರು ಸಿಕ್ಕಿದ್ದು.
ಸ್ನೇಹಿತರೆ ನೋಡಿ, ಇವಾಗ ಬೋರಲ್ಲಿ ನೀರು ಒಯ್ಕೊಂಬಂದಿದ್ದೀನಿ, ಫುಲ್ ಎಲ್ಲ ನೆಂದಿದೆ, ಫುಲ್ ಎಲ್ಲ ಪ್ಯಾಂಟ್ ಗಿಂಟ್ ಎಲ್ಲ. ಇದೇ ರೀತಿಯಲ್ಲಿ ಇವಾಗ ಬೈಕ್ ರೈಡಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿಂದ ಚಂಡೀಗಢ ಇನ್ನೂ ಇನ್ನೂರು ಕಿಲೋಮೀಟರ್ ಐತೆ ಸ್ನೇಹಿತರೆ. ನೋಡಿ ಹೈವೇ, ಇದು ಚಂಡೀಗಢ ಹೈವೇ. ಓಕೆ ಸ್ನೇಹಿತರೆ,
ಯಾರೆಲ್ಲ ಸ್ನೇಹಿತರೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಖಂಡಿತ ಬೇಕೇ ಬೇಕು. ನೋಡಿ, ನನ್ನ ನನ್ನ ಹತ್ರ ದೊಡ್ಡ ಗಾಡಿ ಇಲ್ಲದೆ ಹೋದಕ್ಕೆ ನಾನು ಇರೋ ಗಾಡಿ ಎತ್ಕೊಂಬಂದಿದ್ದೀನಿ. ನಿಮ್ಮ ಸಪೋರ್ಟ್ ಒಂದಿದ್ದರೆ ಸ್ನೇಹಿತರೆ ನಾನು ದೊಡ್ಡ ಗಾಡಿನೇ ತಗೊಂತೀನಿ ಸ್ನೇಹಿತರೆ. ತಾಮ್ ತಾಮ ಆಸೆ ಇದೆ. ನನ್ನ ಡ್ರೀಮ್ ಬೈಕ್ ಬಂದು ಕೆ ಟಿ ಎಮ್ಮು. ಖಂಡಿತ ನೀವು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೆ ಸ್ನೇಹಿತರೆ ಕೆ ಟಿ ಎಮ್ ಬೈಕ್ ತಗೋಬೇಕು ಅಂತ ಆಸೆ ಇದೆ. ಸಪೋರ್ಟ್ ಅಂದರೆ ಏನಿಲ್ಲ ಸ್ನೇಹಿತರೆ, ನನ್ನ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಅಷ್ಟೇ ನೀವು ಮಾಡೋ ಸಪೋರ್ಟು ಅಂದರೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನನ್ನ ವಿಡಿಯೋ ಕೊನೆ ತನಕ ಯಾರೆಲ್ಲ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಎಲ್ಲ ವೀಡಿಯೋನು ನಾನು ಏನೋ ನಾನು ಈ ಟೋಟಲ್ ಹನ್ನೆರಡು ಸಾವಿರ ಕಿಲೋಮೀಟ್ರ್ ಬಂದಿದ್ದೀನೋ ಸ್ನೇಹಿತರೆ, ಎಲ್ಲ ವಿಡಿಯೋನು ಶೇರ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. Okay, thank you.